ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ವಿಷಮುಕ್ತ ಆಹಾರಕ್ಕಾಗಿ ಒಮ್ಮೆ ಭೇಟಿ ನೀಡಿ ರಾಗಿ ಕಣ ಸಂತೆಗೆ. ಪ್ರತಿ ಭಾನುವಾರ 10 ಗಂಟೆಯಿಂದ 4 ಗಂಟೆವರೆಗೆ. ಎಲ್ಲಿ ಅಂತ ಕೇಳ್ತೀರಾ? ರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರ, IDBI layout, Gottikere, Kothanur, Bengaluru. ಇದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಸುಜಯ್ ಅವರೇ, ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ.
ನಮಸ್ಕಾರ. ನಿಮ್ಮನ್ನು ನೋಡಿ ಖುಷಿ ಆಯ್ತು.
ರಾಗಿ ಕಣದಲ್ಲಿ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀರಾ.
ಹೌದು.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೋದಾ?
ಖಂಡಿತ. ಇದು ಆಕ್ಚುಲಿ ರಾಗಿ ಕಣ ಅನ್ನೋದು ಆಲ್ಮೋಸ್ಟ್ 8 ವರ್ಷ ಕಳೆದು ಈಗ 9ನೇ ವರ್ಷ ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ಸಣ್ಣ ರೈತರು ಮತ್ತೆ ಗುಡಿ ಕೈಗಾರಿಕೆ ಅಂತವ್ರು, ಮಹಿಳೆಯರು ಅವ್ರ ಮನೆಯಲ್ಲಿ ತಯಾರಿಸ್ತಕ್ಕಂಥದ್ದು, ಮತ್ತೆ ರೈತರು ಯಾವುದೇ ರಾಸಾಯನಿಕ ಹಾಕ್ದಲೇ ವ್ಯವಸಾಯ ಮಾಡಿ ಬಂದಿರತಕ್ಕಂತ ಬೆಳೆಗಳನ್ನ ಇಲ್ಲಿ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಕ್ಕಂತ ಒಂದು ಸಂತೆ ಇದು. ಪ್ರತಿ ಭಾನುವಾರ ನಡೆಯುತ್ತೆ ರಾಗಿಕಣ ಸಂತೆ ಅಂತ ಹೇಳಿ. ಇಲ್ಲಿ ನಮ್ಮ ಕನಕಪುರ ಭಾಗದಿಂದ ರೈತರು ಬರ್ತಾರೆ, ಮತ್ತೆ ಬನ್ನೇರುಘಟ್ಟ ಭಾಗದಿಂದ ರೈತರು ಬರ್ತಾರೆ. ಬನ್ನೇರುಘಟ್ಟದಲ್ಲಿ ರಾಗಿಹಳ್ಳಿ, ಶಿವನಹಳ್ಳಿ, ಜಿಗಣಿ, ಮತ್ತೆ ಉತ್ತರ ಕರ್ನಾಟಕದ ಭಾಗದಿಂದಲೂ ಕೂಡ ರೈತರು ಬರ್ತಾರೆ, ಹಾವೇರಿ, ಗದಗ ಈ ರೀತಿ ಎಲ್ಲ. ಪ್ರತಿ ಭಾನುವಾರ ನಡೀತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನು ಅಂತಂದ್ರೆ ಯಾವುದೇ ಒಂದು ಮಿಷನರಿಗಳನ್ನ ಉಪಯೋಗಿಸ್ತಲೇ ಹೆಚ್ಚು ಒಂದು ಕರಕುಶಲ ಅಂತ ಏನ್ ಹೇಳ್ತೀವಿ ಅದು, ಮತ್ತೆ ಕೈಮಗ್ಗ, ಆ ರೀತಿಯಾದಂತಹ ನಮ್ಮ ದೇಶೀಯ ಸ್ಥಳೀಯ ಪದಾರ್ಥಗಳಿಗೆ, ಉತ್ಪನ್ನಗಳಿಗೆ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ತಕ್ಕಂತ ಒಂದು ಸ್ಥಳ ರಾಗಿಕಣ. ಸೊ ನಾನು ಆಗ್ಲೇ ಹೇಳ್ದಂಗೆ ಇದು ಆಲ್ಮೋಸ್ಟ್ 9 ವರ್ಷ ತುಂಬಲಿಕ್ಕೆ ಹೊರಟಿದೆ. ಇಲ್ಲಿ ಪ್ರತಿ ವಾರ ಏನಿಲ್ಲ ಅಂದ್ರೂ ಒಂದು 14ರಿಂದ 15 ಜನ, ಕೆಲವೊಮ್ಮೆ ಇನ್ನೂ ಹೆಚ್ಚು ಜನ ವ್ಯಾಪಾರ ಮಾಡ್ಲಿಕ್ಕೆ ಅಂತ ಹೇಳಿ ಬರ್ತಾರೆ. ಮತ್ತೆ ಗ್ರಾಹಕರು ಹೇಳ್ಬೇಕಂತಂದ್ರೆ ಕೆಲವೊಂದ್ಸಲ 1500 ಜನ ಇರ್ತಾರೆ, ಕೆಲವೊಂದ್ಸಲ 800 ಇರ್ತಾರೆ. ಸೊ ಏನಿಲ್ಲ ಅಂತಂದ್ರು 500ರಿಂದ 1500, 2000 ತನಕನೂ ಇಲ್ಲಿ ಒಂದು ಗ್ರಾಹಕರು ಪ್ರತಿ ಭಾನುವಾರ ಬರತಕ್ಕಂಥದ್ದು ಇಲ್ಲಿ ರಾಗಿ ಕಣದಲ್ಲಿ.
ಇದು ಬೆಂಗಳೂರಲ್ಲೇ ಮಾಡೋದ್ರಿಂದ ಉದ್ದೇಶ?
ಬೆಂಗಳೂರಲ್ಲೇ ಮಾಡೋದ್ರಿಂದ ಉದ್ದೇಶ ಏನು ಅಂತಂದ್ರೆ, ಬೆಂಗಳೂರಿನ ಜನಕ್ಕೆ ಅವರು ಮರ್ತೋಗಿರ್ತಕ್ಕಂತ ನಮ್ಮ ಹಳೆ ಸಂಪ್ರದಾಯ ತಳಿಗಳಾಗಿರ್ಬೋದು ಅಥವಾ ಬೆಳೆಗಳಾಗಿರ್ಬೋದು, ಅದನ್ನ ಪರಿಚಯ ಮಾಡ್ಕೊಡ್ಬೇಕು ಅನ್ನೋದು. ಮತ್ತೆ ಇಲ್ಲಿ ಸಿಗ್ತಕ್ಕಂತ ಏನು ಹೊರಗಡೆ ಸಾವಯವ ಅನ್ನೋ ಹೆಸರಿನಲ್ಲಿ ಹೆಚ್ಚು ಹಣ ಲೂಟಿ ಮಾಡ್ತಿದ್ದಾರೆ, ಅಥವಾ ಆರ್ಗ್ಯಾನಿಕ್ ಅನ್ನೋ ಹೆಸರಲ್ಲಿ ಹೆಚ್ಚು ಹೆಚ್ಚು ದುಡ್ಡನ್ನ ಹಾಕಿ ಬೇರೆಯವರೆಲ್ಲ ವ್ಯಾಪಾರ ಮಾಡ್ತಿದ್ದಾರೆ. ಅದನ್ನ ತಡೆದು ರೈತರೇ ಬಂದು ಅಥವಾ ರೈತ ಉತ್ಪಾದಕ ಕಂಪನಿಗಳೇ ಬಂದು ಇಲ್ಲಿ ನೇರವಾಗಿ ಗ್ರಾಹಕರಿಗೆ ಮತ್ತೆ ರೈತರಿಗೂ ಒಂದು ನ್ಯಾಯಯುತವಾದ ಬೆಲೆ, ಗ್ರಾಹಕರಿಗೂ ಒಂದು ನ್ಯಾಯಯುತವಾದ ಬೆಲೆಯನ್ನ ಬೆಂಗಳೂರಂತ ಒಂದು ಜಾಗದಲ್ಲಿ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು.
ಎಷ್ಟು ರೈತ ಉತ್ಪಾದಕರ ಕಂಪನಿಗಳು ಬರ್ತವೆ ಇಲ್ಲಿಗೆ?
ಇಲ್ಲಿ ಇದುವರೆಗೂ ಒಂದು 3 ರೈತ ಉತ್ಪಾದಕ ಕಂಪನಿಗಳು ಬರ್ತಾ ಇದ್ದಾರೆ.
ಜೊತೆಗೆ ರೈತರು ಸಹ ಬರ್ತಾರೆ.
ಜೊತೆಗೆ ನೇರವಾಗಿ ರೈತರು ಸಹ ಬರ್ತಾರೆ.
ಓಕೆ, ತುಂಬಾ ಸಂತೋಷ ನಿಮ್ಮ ಮಾಹಿತಿಗೆ. Thank you.
ಧನ್ಯವಾದಗಳು.
Thank you.
ಒಂದು ಪ್ರಾಣಿಯ ಬೇರೆ ಬೇರೆ ಭಾಗಗಳನ್ನ ನಿಮಗೆ ಕಲಸ್ಬಿಟ್ಟು ಕೊಡ್ತಾರೆ. ಅದನ್ನ ತಗೊಂಡು ನೀವು ಒಂದು ಪ್ರಾಣಿಯನ್ನಾಗಿ ಮಾಡಬೇಕು. ಅರ್ಥ ಆಯ್ತಾ ನಾ ಹೇಳಿದ್ದು? ಈಗ 5 ಥರ ಪ್ರಾಣಿಗಳಿದೆ ಇಲ್ಲಿ. 5 ಪ್ರಾಣಿಗಳ ಬೇರೆ ಬೇರೆ, ಕಾಲು ಬೇರೆ, ತಲೆ ಬೇರೆ, ಮೈ ಬೇರೆ, ಕಿವಿ ಬೇರೆ ಎಲ್ಲ ಕೊಟ್ಟಿರ್ತಾರೆ.
And wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas, think I'm okay at last. But I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious. Mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rip it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread.
ಈಗ ಒಂದು ಉಡುಪಿ ಮಲ್ಲಿಗೆ ತಗೊಳ್ಳಿ ಅಥವಾ ಉಡುಪಿ ಮಲ್ಲಿಗೆ ತಗೊಳ್ಳಿ, ಅಷ್ಟು ಸುಗಂಧ ಬರಲ್ಲ, ಅದರ ಗಾತ್ರ ಅಷ್ಟಿರಲ್ಲ, ಅದರ ಬಣ್ಣ ಆಗಿರಲ್ಲ.
I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages, a vacant modern kingdom for the taking.
ಉಡುಪಿಯಲ್ಲಿ ಮಾತ್ರ ಗುಳ್ಳ, ಉಡುಪಿಯಲ್ಲಿ ಮಾತ್ರ ಮಲ್ಲಿಗೆ, ಮೈಸೂರಿನಲ್ಲಿ ಮಾತ್ರ ಮಲ್ಲಿಗೆ.
Now that I've been put through hell, I never got anyone's help.
ಆದ್ರಿಂದ.
I had to do it all Myself. That for several ages of making modern kingdom for the taking.
ಕರ್ನಾಟಕದಲ್ಲಿ ಉತ್ತಮ ತರಕಾರಿ, ಕ್ರಿಯೆಯನ್ನು.
Now that I've been put through hell, I never got anyone's help.
ನುಡಿಯೋ ಸುದೆಯೋ.
I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna
ಖಂಡಿತ ನನಗೂ ಖುಷಿ ಆಯಿತು. ಯಾಕಂದರೆ ನಾವು ಒಬ್ಬರು ಒಂದು ರೈತ ಕುಟುಂಬದಿಂದ ಬಂದಿರುವಂಥ ಆಗಿರೋದ್ರಿಂದ ಪ್ರತಿಯೊಂದು ರೈತರಿಗೂ ನಾವೆಲ್ಲರೂ ಸಹಕರಿಸಬೇಕು. ಪ್ರತಿ ಇಲ್ಲಿ ಬರೋರು ಸಹ ನಮ್ಮ ರೈತರಿಗೆ ಖಂಡಿತ ಇವತ್ತು ಏನು ಬೆಲೆಗಳ ಗಗನಕ್ಕೆ ಹೋಗ್ತಾ ಇದ್ದಾವೆ, ಆದ್ರಲ್ಲೂ ನಮಗೆ ಇಂಥ ಸಾವಯವ ಕೃಷಿಯಿಂದ ಬೆಳೆದಿರುವಂಥ ಪದಾರ್ಥಗಳನ್ನು ನಮ್ಮ ಈ ಬೆಂಗಳೂರು ಮಧ್ಯ ಭಾಗದಲ್ಲಿ ರಾಗಿ ಕಣದವರು ಆಯೋಜಿಸಿಕೊಟ್ಟಿದ್ದಾರೆ. ಇದೆಲ್ಲರೂ ಒಂದು ನಮಗೆ ಸುವರ್ಣ ಅವಕಾಶ ಅಂತ ನಮ್ಮ ಭಾಗದಲ್ಲಿ, ಅದು ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಇರೋದ್ರಿಂದ ನಾವೆಲ್ಲರೂ ತುಂಬ ಹತ್ತಿರದಲ್ಲಿದ್ದೀವಿ. ಮತ್ತು ಇಂಥ ಪದಾರ್ಥಗಳು ನೇರವಾಗಿ ರೈತರಿಂದ ಗ್ರಾಹಕರಿಗೆ ರಾಗಿ ಕಣದವರು ನಮಗೆ ವೇದಿಕೆ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು ಮೇಡಮ್ ನಿಮಗೆ. ಮತ್ತು ನಮ್ಮ ಇಲ್ಲಿ ಏನು ರೈತರು ಎಲ್ಲಿಂದ ತುಂಬ ದೂರದಿಂದ ಬಂದು ಇಲ್ಲೆಲ್ಲ ನೀವು ತಂದಿರುವಂಥ ಪದಾರ್ಥಗಳು ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ನಾನು ಇಲ್ಲಿ ಬೆಲ್ಲದಣ್ಣಿಂದ ಮಾಡಿರುವಂಥ ಪದಾರ್ಥಗಳನ್ನ ಎಲ್ಲ ರುಚಿ ಮಾಡಿದ್ವಿ, ತುಂಬ ಅದ್ಭುತವಾಗಿತ್ತು. ದೇವರು ಒಳ್ಳೇದು ಮಾಡಲಿ, ಇನ್ನು ಮುಂದೆ ಎಲ್ರಿಗೂ ಸಹ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಮತ್ತು ಇಲ್ಲಿ ಶಾಂಪೂ ತಗೊಂಡು ನಾವು ಅದನ್ನ ಬಗ್ಗೆ ಇದು ಮಾಡಿದಾಗ ತುಂಬ ಅದ್ಭುತವಾಗಿ ಅದು ಇದಾಗಿದೆ. ಏನಂದರೆ ಏರ್ ಫಾಲ್ ಆಗ್ತಾ ಇತ್ತು ನನಗೂ ಸಹ, ಏರ್ ಫಾಲ್ ಕಂಟ್ರೋಲ್ ಆಯಿತು, ತುಂಬ ಚೆನ್ನಾಗಿದೆ. ಆಮೇಲೆ ಮತ್ತು ಬೆಲ್ಲದವರು ಅಷ್ಟೇ ತುಂಬ ಅದ್ಭುತವಾಗಿದೆ. ಸುಮಾರು ಕಡೆ ನಾನು ಬೆಲ್ಲ ಉಪಯೋಗಿಸಿದ್ದೆ, ಆದರೆ ಇಲ್ಲಿ ಬೆಲ್ಲ ತಗೊಂಡಾಗ ತುಂಬ ಚೆನ್ನಾಗಿತ್ತು. ಅವ್ರಿಗೂ ಸಹ ನಾನು ಕೃತಜ್ಞತೆಗಳನ್ನು ಹೇಳ್ತೀನಿ. ಮತ್ತು ತರಕಾರಿಗಳು, ಸುಮಾರು ತರಕಾರಿಗಳು ಅಷ್ಟೇ, ನಾವು ಹೊರಗಡೆ ತಗೊಳ್ಳೋದಕ್ಕೂ ಇಲ್ಲಿ ತಗೊಳ್ಳೋದಕ್ಕೂ ರುಚಿಯಲ್ಲೇ ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಪ್ರತಿಯೊಂದು ವಸ್ತುಗೂ ಅಷ್ಟೇ ರಾಗಿ ಕಣದವರು ತುಂಬ ಆಯ್ಕೆ ಮಾಡಿ ಇಲ್ಲಿ ನಮಗೆ ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಇದು ರಾಗಿ ಕಣ ಮೇಡಮ್.
ಹಗಲು ಅವತರಿಸಿ ಮನೆ ಮನೆ ತಾಗಿ, ಹಗಲು ಅವತರಿಸಿ ಮನೆ ಮನೆಯ ಮಾತಾಗಿ, ಜಾತಿಗಳ ವೀರ ಕನ್ನಡ ಜ್ಯೋತಿ ಮಾದೆ. ನಿನ್ನ ಮರೆತವರೆಲ್ಲ ಕನ್ನಡಿಗರೇ ಅಲ್ಲ, ನಿನ್ನ ಮರೆತವರೆಲ್ಲ ಕನ್ನಡಿಗರೇ ಅಲ್ಲ. ಸಮಭಾವ ಸಮಸೌರ್ಯ ಅಭಿಮಾನ ಮೆರೆಸುವ, ಸಮಭಾವ ಸಮಸೌರ್ಯ ಅಭಿಮಾನ ಮೆರೆಸುವ, ಸರ್ವಜ್ಞ ಮತ್ತೆ ಹುಟ್ಟಿ ಬಾ, ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿ ಬಾ. ಕನ್ನಡದ ನಾಡ ನುಡಿ ಭೇದಗಳ ಭೇದಿಸಲು ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿ ಬಾ, ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿ ಬಾ, ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿ ಬಾ. ಧನ್ಯವಾದಗಳು.
ಇವತ್ತಿನ ಉತ್ಸವ ಬಹಳ ಸಾರ್ಥಕವಾಯಿತು. ಇಂತಹ ಹಿರಿಯ ಮಹಿಳೆ ಕನ್ನಡದ, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಏನಿದೆ ಅದು ಬೇರೆ ಬೇರೆ ಜಿಲ್ಲೆಗಳು ಎಲ್ಲವನ್ನು ಸೇರಿಸಿ ಕನ್ನಡದಕ್ಕೆ ಯಾತಕ್ಕೆ ಕನ್ನಡದಲ್ಲಿರ್ತಕ್ಕಂಥ ಯಾವುದೇ ಅಸಮಾನತೆ, ಯಾವುದೇ ಭೇದ ಇಲ್ಲದೆ ಬದುಕುವಂತೆ ಮಾಡು ಅಂತ ಕೇಳಿದ್ರಲ್ಲ, ಅದು ಎಂತ ಒಂದು ನುಡಿ ಅಜ್ಜಿ.
ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೆ. ಧನ್ಯವಾದಗಳು ಸರ್ವರಿಗೂ, ಧನ್ಯವಾದಗಳು. ಸರ್ವೋ ಜನ ಸುಖಿನೋ ಭವಂತು.
Thank you ಅಜ್ಜಿ. ಇವತ್ತಿನ ನಿಜವಾದ ಕುರುಹು ಇವತ್ತು ಸಿಕ್ತು ನಮ್ಗೆ. ಯಾರು ಬಂದು ರಾಗಿ ಕಣ ನಂದು, ನಾನು ಇಲ್ಲಿ ಹಾಡ್ತೀನಿ, ನಾನು ಇಲ್ಲಿ ನಾಟಕ ಮಾಡ್ತೀನಿ, ನಾನು ಇಲ್ಲಿ ಜನಗಳಿಗೆ ಒಂದು ವಿಷಯ ತಿಳಿಸ್ತೀನಿ ಅನ್ನೋ ಒಂದು ಭಾವನೆಯನ್ನ ನಾವಿಲ್ಲಿ ಸೃಷ್ಟಿಸಿದೀವಲ್ಲ, ಅದಕ್ಕೆ ನಮಗ್ ಬಹಳ ಸಂತೋಷ ಆಗುತ್ತೆ ಅಜ್ಜಿ. Thank you very much.
Competent, mental health is confidence, dreams and some honestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several ages. A vacant modern kingdom for the taking. Now that I've been put through hell, I never got anyone's help. I had to do it all myself.
Sir ನಮಸ್ಕಾರ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮಧುಸೂದನ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾನು ಬಂದಿರೋದು ಚಿತ್ರದುರ್ಗ ತಾಲೂಕು ಮರಡಳ್ಳಿ ಗ್ರಾಮದಿಂದ.
ಹೌದಾ?
ಸೊ ನಾನು ಆರ್ಗ್ಯಾನಿಕಲಿ ಗ್ರೋನ್ ಪಪ್ಪಾಯ ತಗೊಂಡ್ಬಂದಿದ್ದೀನಿ.
ಹಾಂ ಹಾಂ.
ಇಲ್ಲಿ ರಾಯಿ ಕಣದಕ್ಕೆ 3 ತಿಂಗಳ ಹಿಂದಿಂದ ಬರ್ತಾ ಇದ್ದೀನಿ. ಸೊ ತುಂಬಾ ಸ್ವೀಟ್ ಆಗಿರ್ತೈತೆ. ಆರ್ಗ್ಯಾನಿಕಲಿ ನಾವು ಗ್ರೋನ್ ಮಾಡಿರೋದು. ಯಾವುದೇ ಥರದ ಪೆಸ್ಟಿಸೈಡ್ಸು, ಫಂಗಿಸೈಡ್ಸ್ ಏನು ಯೂಸ್ ಮಾಡಲ್ಲ.
ಯಾವುದೇ ಕೆಮಿಕಲ್ನೆಲ್ಲ ಹಾಕೋದಿಲ್ಲ? ಹಾಂ. ಓಕೆ.
ಗೋಕೃಪಾಮೃತ, ಗೋರಂಜಲ, ವರ್ಮಿ ಕಾಂಪೋಸ್ಟ್ ಯೂಸ್ ಮಾಡ್ತೀವಿ.
ಅದು ಮಾತ್ರ ಯೂಸ್ ಮಾಡ್ತೀರಾ?
ಆಮೇಲೆ ಹೊಲದಲ್ಲಿ ತುಂಬಾ ಕಳೆ ಇರ್ತೈತೆ, ಏನು ಕಳೆನಾಶಕ ಯೂಸ್ ಮಾಡ್ತೀವಿ.
ಓಕೆ, ಕಂಪ್ಲೀಟ್ ಇದು ಖಾಲಿ ಆಗುತ್ತಾ?
ಯೂರಿಯಾ ಆಗುತ್ತೆ.
ಹಾಂ, ಒಂದು.
ನಂಗೆ ತುಂಬಾ ಡಿಮ್ಯಾಂಡ್ ಇದೆ, ತುಂಬಾ ಜನ ಬಂದು ತಗೊಂಡು ಹೋಗ್ತಾರೆ.
Okay, thank you.
Thanks.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it.
I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. Off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell, I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Gonna learn the consequence of being incompetent. Mental health is confidence, dreams and some modestness. I'm not here to save the day, that's for you to take away. I could play a million mind games, but instead I say something not illogical, something that is topical. Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great one day, going off of my meds. No, I'm not giving up, no, I'm not giving in. I will make it to the top, taking off in the wind. I gotta make it, I'm saving every day to taste it. I'm patient, but my mind, it can hardly take it. I'm chasing a dream that I've had for several
ಅದನ್ನು ನಾವು ಇವತ್ತು ಕುಡಿತಾ ಇದ್ದೀವಿ. ಅದರಿಂದ ಬೇರೆ ಬೇರೆ ರೀತಿ ನಮ್ಮ ದೇಹದಲ್ಲಿ ಕಾಯಿಲೆಗಳು ಸಹ ಉತ್ಪತ್ತಿ ಆಗ್ತವೆ. ಹಾಗಾದ್ರೆ ನಮ್ಮ ಅಂತರ್ಜಲ ಎಲ್ಲೋಯ್ತು? ನಾವು ಅಂತರ್ಜಲನ ಏಕೆ ನಾವು ನಮ್ಮ ಪ್ರಕೃತಿನ ನಾಶ ಮಾಡ್ಕೊಂಡಿರೋ ಕಾರಣ ಆಗಿರ್ಬೋದು, ಗಿಡಗಳನ್ನ ಮರಗಳನ್ನ ಕಡ್ದಿರೋದಾಗಿರ್ಬೋದು. ಸೊ ಈ ರೀತಿ ಎಲ್ಲ ನಮ್ಮ ಡಿಸ್ಟ್ರಾಯ್ ಮಾಡ್ತಾ ಇರೋದ್ರಿಂದ ನಮ್ಮ ಅಂತರ್ಜಲ ಕಂಪ್ಲೀಟ್ ಕುಸಿತೋಗಿದೆ. ಅದನ್ನು ಹೇಗೆ ನಾವು ಪುನರ್ ಜೀವನ ಕೊಡಬೇಕು ಅನ್ನೋದ್ರ ಬಗ್ಗೆ ಸಣ್ಣ ಮ್ಯಾಜಿಕ್ ಇದೆ. ಸೊ ನನ್ನ ಹತ್ರ ಒಂದು ಬಾಟಲ್ ಇದೆ, ಓಕೆನಾ? ಇದರಲ್ಲಿ ಒಂದು ಸ್ಲೋಗನ್ ಸಹ ಇದೆ, ನೀರನ್ನು ಉಳಿಸಿ, okay, save the water. So ಇದು ಬಾಟಲ್ಲು, ಇದು ಬೋರ್ವೆಲ್ ಅಂತ ತಿಳ್ಕೊಳ್ಳಿ. ಮೊದಲು ಬೋರ್ವೆಲ್ಲಲ್ಲಿ ಭಾಳ ನೀರು ಚೆನ್ನಾಗಿತ್ತು. ಇವಾಗ ನೂರಲ್ಲ ಸಾವಿರ ಅಡಿ ಕೊರೆದ್ರೂ ಸಹ ನಮ್ಗೆ ನೀರು ಸಿಗ್ತಿಲ್ಲ, ವಿಷ ಸಿಗ್ತಾ ಇದೆ. ಹಾಗೆ ಬೋರ್ವೆಲ್ನ ನಾವು ರೀಚಾರ್ಜ್ ಮಾಡೋದು ಹೇಗೆ, ರೀಚಾರ್ಜ್ ಮಾಡೋದ್ರಿಂದ ಹೇಗೆ ನಮಗೆ ನೀರು ಉತ್ಪತ್ತಿ ಆಗುತ್ತೆ? ಸೊ ನೋಡಿ ಈ ಥರ. ಸೊ ನೀರು ಖಾಲಿ ಆಗುತ್ತೆ. ಸೊ ಅದನ್ನು ನಾವು ಬಂದಂಥ ಮಳೆ ನೀರನ್ನ ಮತ್ತೆ ಆ ಬೋರ್ವೆಲ್ಗೆ ಸುತ್ತ ಒಂದು ಹಳ್ಳ ಕೊರೆದು ಮತ್ತೆ ಒಂದು ಚಿಕ್ಕ ಚಿಕ್ಕ ಕಲ್ಲುಗಳನ್ನ ಇಟ್ಬಿಟ್ಟು ಅದನ್ನ ನೀವು ನೀರನ್ನ ಶೇಖರಣೆ ಮಾಡಿದ್ರೆ ಅದು ಯಾವಾಗಲೂ ಬರ್ತಾನೆ ಇರುತ್ತೆ. ಸೊ ಹಾಗಂತ ಅಂತಾನೆ ಈಗ ಇನ್ನೊಂದು ಮ್ಯಾಜಿಕ್ ಮಾಡೋಣ. ಸೊ ನನ್ನ ಹತ್ರ ಒಂದು
ಖಾಲಿ ಬ್ಯಾಗ್ ಇದೆ, ಇದಕ್ಕೆ ಯಾರನ್ನ ಒಬ್ರು ಹೆಲ್ಪ್ ಮಾಡ್ತೀರಾ? ಯಾರನ್ನ ಒಬ್ರು ಬನ್ನಿ ಬನ್ನಿ. ಅಲ್ಲಿ ಏನಾನ ಇದೆಯಾ ನೋಡ್ತೀಯಾ? ಏನಾನ ನೋಡು ಇದೆಯಾ? ಕೈ ಹಾಕಿ ನೋಡು. ಏನಿಲ್ಲ, ಏನಿಲ್ಲ ಇಲ್ಲ.
ಏನೂ ಇಲ್ಲ.
ಮೇಡಮ್ ನಿಮ್ಮ ಹೆಸರೇನು? ಮಾಣಿಕ್ಯ. ನೀವು ಎಷ್ಟನೇ ಕ್ಲಾಸ್ ಓದ್ತಿದ್ದೀರಾ?
7th grade.
7th. ನಾನು 6th ಓದ್ತಾ ಇದ್ದೀನಿ. ಓಕೆ, ಈ ಕ್ಯಾಪಲ್ಲಿ ಏನಾನ ಇದೆಯಾ ನೋಡಿ, ಚೆಕ್ ಮಾಡಿ.
ಏನಿಲ್ಲ,
ಏನಿಲ್ಲ, ಜೋರಾಗಿ ಹೇಳಿ.
ಏನೂ ಇಲ್ಲ ಅದರಲ್ಲಿ.
ಓಕೆ, ನಾನು ಕನ್ಫರ್ಮ್ ಮಾಡ್ತೀನಿ, ಈ ಬ್ಯಾಗಲ್ಲಿ ಏನೂ ಇಲ್ಲ, ಖಾಲಿ ಇದೆ. ಸೊ ಇಲ್ಲಿ ಹಸಿರು ಇದೆ, ಹಸಿರು ನಮ್ಮೆಲ್ಲರ ಉಸಿರು. ಓಕೆ, ಇವತ್ತು ನಾವು ಈ ಹಸಿರನ್ನ ಕಳ್ಕೊಳ್ತಾ ಇದ್ದೀವಿ. ಆ ಕಳ್ಕೊಂಡಿದ್ದ ಪರಿಣಾಮ ನಮಗೆ ಬೇರೆ ಬೇರೆ ರೀತಿಯಾದಂಥ ರೋಗಗಳು ಸಹ ಬರ್ತಾ ಇದೆ. ಹೌದಾ? ಈಗ ಇವ್ರನ್ನ ಕೊಡ್ತೀನಿ. ನಿಮ್ಮ ಹೆಸರು ಏನಂದಿರಿ? ಮಾಣಿಕ್ಯ ಅವ್ರ ಕೈ ಕೊಟ್ಟಿದ್ದೀನಿ, ಸ್ವಲ್ಪ ತೋರಿಸಿ ಎಲ್ಲರಿಗೂ. ಗ್ಯಾರಂಟಿ ಇದೆಯಾ ಅವ್ರ ಕೈಯಲ್ಲಿ? ಗ್ಯಾರಂಟಿ ಇದೆಯಾ ಕೈಯಲ್ಲಿ? ಓಕೆ, ಆ ಕೈಯಲ್ಲಿ ಇರೋದನ್ನ ನಾನು ಇದ್ರೊಳಗೆ ಹಾಕಿಸ್ತೀನಿ. ಹಾಕಿ, ಹಾಕಿದ್ರೆ ಚೆಕ್ ಮಾಡಿ, ಇದೆಯಾ? ಇದೆಯಾ? ಗ್ಯಾರಂಟಿ ಇದೆಯಾ? ಓಕೆ, ಒಳಗಡೆ ಹಾಕಿ. Okay, very good. So ಕರೆಕ್ಟಾಗಿ ಹಾಕಿದ್ದಾರೆ. ಹಾಕ್ಬಿಟ್ಟು ರೆಡಿ 1 2 3 ಹೀಗೆ ಮಾಡಿದಾಗ ಸೊ ಓಪನ್ ಮಾಡಿ, ತಗೊಳ್ಳಿ, ಇಲ್ಲಿ ತೋರಿಸಿ. Wow, so immediate colour change ಆಗೋಯ್ತು. ಈ ಕಲರ್ ನೋಡಿದಿರ ಎಲ್ಲಾನ? ಇವತ್ತು ನೋಡ್ತಾ ಇರ್ಬೋದು ನೀವು. ಕರ್ನಾಟಕದ ಬಾವುಟದಲ್ಲಿದೆ. ಓಕೆ, ಚೂ ಅಂತೇಳಿ ಮೇಡಮ್. ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ.
ಚೂ.
ಓಕೆ, ಕೈ ಹಾಕಿ. ವಾವ್. ಸೊ ಇವತ್ತು ನಮ್ಮ ಸುರಕ್ಷಿತವಾಗಿರ್ಬೇಕು ಅಂತಂದಾಗ ನಾವು ಹಸಿರನ್ನ ಬೆಳೆಸ್ಬೇಕು. ಪ್ರತಿ ಮನೆಯಲ್ಲೂ ಒಂದು ಗಿಡನ ಹಾಕಿ ಅದನ್ನ ಸಂರಕ್ಷಣೆ ಮಾಡಿ ನಮ್ಗೆ ಒಳ್ಳೆ ಗಾಳಿ, ಬೆಳಕು ಎಲ್ಲ ಸಿಗುತ್ತೆ. ಇಡೀ ಕರ್ನಾಟಕ ಸಮೃದ್ಧಿಯಾಗಿ ಬೆಳೆಯುತ್ತೆ. Okay, thank you. ಇದನ್ನ ಹಾಕಿ ನಮ್ಮ ಕರ್ನಾಟಕದಲ್ಲಿ ಹೇಳಮ್ಮ, ನಮ್ಮ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲಿ ಒಂದು ಗಿಡ ಹಾಕಿ ಅಂತ ಹೇಳಿ.
ನಮ್ಮ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲಿ ಗಿಡ ಹಾಕಿ,
ಹಾಕಿ, ಇಲ್ಲಿ ಹಾಕಿ, ನೀವು ಇದನ್ನ ಹಾಕಿ ಬೆಳೆಸಿ, ಅದನ್ನ ಬೆಳೆಸಿ ಅಂತೇಳಿ.
ಅದನ್ನ ಬೆಳೆಸಿ.
ರೆಡಿ 1 2 3 ಅಂತೇಳಿ,
ರೆಡಿ 1 2 3 ಚೂ.
2 ಅಂತೇಳಿ. ಹಾ, ಹಾಕಿ. ಸೊ ಗ್ರೀನ್ ಬಂತು. ಸೊ ಹೀಗೆ ನಮ್ಮ ಕರ್ನಾಟಕನ ಕಾಪಾಡ್ಕೋಬೇಕು ಅಂತಂದ್ರೆ ನಮ್ಮ ಕರ್ನಾಟಕನ ಈ ರೀತಿ ಗ್ರೀನರಿ ಮಾಡಬೇಕು. ಓಕೆ, ಸೊ ಇಲ್ಲಿನ ಎಲ್ಲ ಮಕ್ಕಳಿದ್ದಾರೆ. ಸೊ ನಿಮ್ಮ ಹೆಸರಲ್ಲಿ ಒಂದು ಮನೆ ಮುಂದೆ ಒಂದು ಗಿಡನ ಹಾಕಿ, ಅದಕ್ಕೆ ಒಂದೊಂದು ಲೋಟ ನೀರು ಹಾಕಿ ಅದು ಗಿಡವಾಗಿ ಬೆಳೆಯುತ್ತೆ. ಆ ಗಿಡವಾಗಿ ಬೆಳೆದಿದ್ದು ನಮ್ಗೆ ಈ ತರ ಗಾಳಿ ಬಂದಾಗ ನಾವು ಒಳ್ಳೆ ಗಾಳಿಯನ್ನ ನಾವು ತಗೊಂತೀವಿ. Thank you. So ಈಗ ನೀರು ಹೋದಂತ ನೀರು ಮತ್ತೆ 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 ಬರಬೇಕು. ಸೊ ಈ ರೀತಿ ಬರ್ತಾನೆ ಇರುತ್ತೆ.
ಒಂದು 8-9 years, 8 years.
9 ವರ್ಷ ಹಿಂದೆ ಹೋದಾಗ ಇಲ್ಲಿ ಕಣ ಇರ್ಲಿಲ್ಲ, ರಾಗಿ ಕಣ ಅಂತ ಹೆಸರು ಇರ್ಲಿಲ್ಲ. ಇವಾಗ ರಾಗಿ ಕಣ ಅಂತ ಮಾಡ್ಕೊಂಡಿದ್ರೆ ಆ ಕಣ ಹೀಗಿತ್ತು, ಖಾಲಿ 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 ಆಗಿತ್ತು. ಓಕೆ, ಈ ರಾಗಿ ಕಣ ಸಂತೆ ಕಾನ್ಸೆಪ್ಟ್ ಬಂದ್ಮೇಲೆ ಯಾವ ರೀತಿ ಇಲ್ಲಿ ಹೇಗೆ ನಡೀತಾ ಇದೆ, ನಮ್ಮ ಬೆಂಗಳೂರು ಜನಕ್ಕೆ ಎಂತಹ ಆಹಾರವನ್ನು ಕೊಡ್ತಾ ಇದ್ದೀವಿ, ಎಂಥ ಸಮೃದ್ಧಿ ಆಹಾರವನ್ನು ಕೊಡ್ತಾ ಇದ್ದೀವಿ ಅಂತ ಒಂದು ಸಣ್ಣ ಮ್ಯಾಜಿಕ್ ಮಾಡ್ತೀನಿ. ಇದು ಖಾಲಿ ಇದೆ, ಹೀಗೆ ಅದನ್ನ ಬರ್ನ್ ಮಾಡಿ ಖಾಲಿ ಆಗಿರುವಂಥ ಜಾಗಕ್ಕೆ ಒಂದು ಜ್ಯೋತಿಯನ್ನ ಕಳಿಸ್ತೀನಿ. ಹೀಗೆ ಖಾಲಿ ಇದೆ. ಸೊ ಈಗ ನಮ್ಮ ರಾಗಿ ಖಾಲಿ ಇರೋ ಒಂದು ಇದು ಹೇಗೆ ಅಲ್ಲಿ ಪರಿವರ್ತನೆ ಆಗುತ್ತೆ, ಇವತ್ತು ಯಾವ ರೀತಿ ನಡೀತಾ ಇದೆ, ಈ ರಾಗಿ ಕಣಕ್ಕೆ ಎಷ್ಟು ಅರ್ಥ ಇದೆ ಅನ್ನೋದನ್ನ ಇಲ್ಲಿ ನೋಡೋಣ. 1 2 3 ಹೀಗೆ. ಸೊ ನನ್ನ ಹತ್ರ ಒಂದು ಮ್ಯಾಜಿಕ್ ಬಾಕ್ಸ್ ಇದೆ, ಎಲ್ಲಾರ ಮನೇಲೂ ಇದನ್ನ ಉಪಯೋಗಿಸ್ತೀರಾ. ಇದರಲ್ಲಿ ಒಂದು ಮ್ಯಾಜಿಕ್ ಆಮೇಲೆ ತೋರಿಸ್ತೀನಿ. ಸೊ ಹೀಗೆ ಖಾಲಿ ಇರುವಂಥ ಜಾಗದಲ್ಲಿ ಇವತ್ತು ಸುಮಾರು 100ರಿಂದ 150 ರೈತರು ಮತ್ತೆ ಆರ್ಗ್ಯಾನಿಕ್ ಕಂಪನಿಗಳು ಸಹ ಇಲ್ಲಿ ಬಂದು ಶುದ್ಧವಾದಂತಹ ವಿಷಮುಕ್ತ ಆಹಾರವನ್ನ ಈ ರಾಗಿ ಕಣದಲ್ಲಿ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ. ಇವತ್ತು ಆರೋಗ್ಯ ಬಹಳ ಮುಖ್ಯ. ಇವತ್ತು ಸಣ್ಣ ಸಣ್ಣ ಮಗುಗೆ ಇನ್ಸುಲಿನ್ ಕೊಡ್ತಾ ಇದ್ದಾರೆ, BP ಇದೆ, ಶುಗರ್ ಇದೆ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತಂದ್ರೆ ನಾವು ಪ್ರತಿದಿನ ಸೇವಿಸ್ತಿರುವಂತಹ ಆಹಾರ ಕಂಪ್ಲೀಟ್ ವಿಷ ಆಗಿದೆ. ಈ ರಾಗಿ ಕಣದಲ್ಲಿ ನಿಮಗೆ ತುಂಬಾ ಒಳ್ಳೆ ನೈಸರ್ಗಿಕವಾಗಿ ಬೆಳೆದಂತ ಆಹಾರ ಪದ್ಧತಿಗಳ ನಾವು ಏನು ಮೊದಲು ಒಂದು 50 ವರ್ಷದಿಂದ ನಾವು ತಿಂತಾ ಇದ್ದೀವಿ, ಅದೇ ರೀತಿ ಇಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಶುದ್ಧವಾದಂತಹ ಗಾಣದಿಂದ ಮಾಡಿದಂತಹ ಎಣ್ಣೆಗಳ ಪದಾರ್ಥಗಳು ಸಿಗ್ತಾ ಇದೆ. ಇದನ್ನ ನೀವು ತಗೊಂಡು ಹೋಗ್ಬೋದು. ನೋಡಿ, ಎಲ್ಲಾ ರೀತಿಯ ಎಣ್ಣೆ ಪದಾರ್ಥಗಳು ಸಿಗುತ್ತೆ. ಸೊ ನಿಮ್ಗೆ ಶುದ್ಧವಾದಂತ ಸಾಂಬಾರ್ ಪುಡಿನೂ ಸಹ ಸಿಗುತ್ತೆ. ಕಂಪ್ಲೀಟ್ ರೈತರೇ ಮಾಡಿರುವಂಥದ್ದು ಇಲ್ಲಿ ನೀವು ಕೊಂಡ್ಕೊಂಡು ಹೋಗ್ಬೋದು. ಮತ್ತೆ ರೈಸ್, ಕಂಪ್ಲೀಟ್ ಆರ್ಗ್ಯಾನಿಕ್ ರೈಸ್ ಸಹ ಎಲ್ಲಾ ರೀತಿಯಂತ ರೈಸು ಸಹ ನಮ್ಮ ರಾಗಿ ಕಣದಲ್ಲಿ ಸಿಗುತ್ತೆ. ಇದನ್ನ ತಗೊಂಡೋಗಿ. ಬೆಲ್ಲ ಇಂಪಾರ್ಟೆಂಟ್. ಈಗ ಶುಗರು ಬಹಳಷ್ಟು ನಮಗೆ ದೇಹಕ್ಕೆ ಹಾನಿ ಆಗ್ತಾ ಇದೆ, ಅದನ್ನ ಕಂಪ್ಲೀಟ್ ದೂರ ಮಾಡಿ ಆರ್ಗ್ಯಾನಿಕ್ ಬೆಲ್ಲನ ಕೊಂಡ್ಕೊಳ್ಳಿ. ನಿಮ್ಮ 100% ಕಾಯಿಲೆಗಳನ್ನ ನೀವು ಈ ಬೆಲ್ಲದಿಂದ ಮಾತ್ರ ನೀವು ರೆಡಿ ಮಾಡ್ಕೋಬಹುದು. ಹಾಗೆ ಶುದ್ಧವಾದಂಥ ಬೇಳೆ ಪದಾರ್ಥಗಳು ಯಾವುದನ್ನಾಗ್ಲಿ, ಈ ವಿಷಯ ನಿಮ್ಗೆ ಅಷ್ಟೇ ಅಲ್ಲ, ನೀವು ಇಷ್ಟು ಜನ ಬಂದಿದ್ದೀರಾ, ನೀವು ನಿಮ್ಮ ಅಕ್ಕಪಕ್ಕ ಮನೆಗೆ ಇದನ್ನ ಟ್ರಾನ್ಸ್ಫರ್ ಮಾಡಬೇಕು, ಈ ನಾಲೆಡ್ಜನ್ನ ಕೊಡಬೇಕು. ಆ ನಾಲೆಡ್ಜನ್ನು ಏನಪ್ಪಾ ಅಂತಂದ್ರೆ ಈ ರೀತಿ ಹಿಂಗೆ ನಿಮ್ಮ ನಾಲೆಡ್ಜನ್ನ ಬೇರೆಯವ್ರಿಗೆ ಕೊಟ್ಟಾಗ ಸೊ ಇಲ್ಲಿ ರಾಗಿ ಕಣ ಇನ್ನೂ ಇಂಪ್ರೂವ್ ಆಗುತ್ತೆ. ಇಲ್ಲಿಗೆ ಸಾವಿರಾರು ಜನ ಬರ್ತಾರೆ. ಸಾವಿರಾರು ಜನ ಬಂದಾಗ ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಇದೊಂದು ವೇದಿಕೆ ಆಗಿದೆ. ರಾಗಿ ಕಣನ ಮರಿಬೇಡಿ. ನಾವು ಆಸ್ಪತ್ರೆಗೆ ಹೋಗೋದನ್ನ ಕಡಿಮೆ ಮಾಡ್ಬೋದು. ಕಡಿಮೆ ಮಾಡ್ತು ಅಂತಂದ್ರೆ ನಮಗೆ ಹಣದ ವ್ಯವಸ್ಥೆ ಇರುತ್ತೆ, ಹಣ ಎಷ್ಟು ಕೇಳಿದ್ರು ಬರ್ತಾ ಇರುತ್ತೆ ಸರ್. ಸೊ ಆರೋಗ್ಯ ಕಾಪಾಡ್ಕೊಳ್ಳಿ, ಆರೋಗ್ಯ ಕಾಪಾಡಿಕೊಂಡು ನಿಮ್ಮ ಹಣವನ್ನ ಸಂಪಾದನೆ ಮಾಡಿ. ನೋಡಿ, ಎಷ್ಟು ಕೇಳಿದ್ರೆ ಅಷ್ಟು ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ. ಸೊ ಹೀಗೆ ನಿಮ್ಮ ರಾಗಿ ಕಣನ ಉಳಿಸ್ಕೊಳ್ಳಿ, ರಾಗಿ ಕಣಕ್ಕೆ ಬನ್ನಿ. ರಾಗಿ ಕಣದಲ್ಲಿ ಸಿಗುವಂತ 100% ಪ್ಯೂರಿಟಿ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಆ ಪ್ಯೂರಿಟಿ ಆಹಾರವನ್ನ ತಗೊಳ್ಳಿ, ನಿಮ್ಮ ಕಾಯಿಲೆಗಳನ್ನ ದೂರ ಮಾಡ್ಕೊಳ್ಳಿ, ಸೊ ಆರೋಗ್ಯವನ್ನ ವೃದ್ಧಿ ಮಾಡ್ಕೊಳ್ಳಿ.
ರೈತ ನಾಟ್ಯನು ರಾಗಿ ಕಣ ಅಂತವ್ರೆ.
ಹೀಗಂತ ಹೇಳ್ತಾ ಈಗ ನೀರಿನ ಬಗ್ಗೆ ನೋಡಿ, ನಾವು ಎಷ್ಟು ಬರ್ತಾನೆ ಇರುತ್ತೆ ಕುಡಿಸಿದಾಗ ಸೊ ಅದು ಭೂಮಿ ಒಳಗಡೆ ಹಿಂಗಿ ನೀರಿನ ಅಂತರ್ಜಲನ ಹೆಚ್ಚಿಸುತ್ತೆ, ಅದು ನಮಗೆ ಶುದ್ಧವಾದಂಥ ನೀರನ್ನ ಕೊಡುತ್ತೆ. ಹಾಗೆ ಇಲ್ಲಿ ಒಂದು ಸಿಲಿಂಡರ್ ಇದೆ ನಮ್ಗೆ. ಈ ಸಿಲಿಂಡರ್ ಹಿಂಗೆ ಉಜ್ಜಿದ್ರೆ ಇನ್ನೂ ಪಳಪಳ ಅಂತ ಹೊಳೆಯುತ್ತೆ, ಆದ್ರೆ ಒಳಗಡೆ ನೋಡಿದಾಗ ಅಷ್ಟೇ ಕತ್ತಲು ಇದೆ. ಸೊ ಹಾಗೆ ನಮ್ಮ ದೇಹ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದೀನಿ ನಾನು, ಒಳಗಡೆ ಯಾವ ರೋಗ ಇದೆ ಗೊತ್ತಿಲ್ಲ, ಯಾವಾಗ BP ಇದೆ ಗೊತ್ತಿಲ್ಲ, ಯಾವಾಗ ಶುಗರ್ ಇದೆ ಗೊತ್ತಿಲ್ಲ, ಯಾವಾಗ ಕ್ಯಾನ್ಸರ್ ಇದೆ ಗೊತ್ತಿಲ್ಲ. ಸೊ ಇಂಥ ಒಂದು ದೊಡ್ಡ ದೊಡ್ಡ ಕಾಯಿಲೆಗಳು ನಮ್ಮ ಚಿಕ್ಕ ಚಿಕ್ಕ ಮಾಡುವಂಥ ತಪ್ಪುಗಳಲ್ಲಿ ನಾವು ನಮ್ಮ ಆರೋಗ್ಯನ ಕಳ್ಕೊತಾ ಇದ್ದೀವಿ. ದಯವಿಟ್ಟು ಇದು ಬೇಡ, ಒಳಗಡೆ ಸುಂದರವಾಗಿ ಇರಬೇಕು ಅಂತಂದ್ರೆ ಈ ರಾಗಿ ಕಣಕ್ಕೆ ಬನ್ನಿ, ಸಿಗುವಂಥ ನೈಜ ವಸ್ತುಗಳನ್ನು ತಗೊಳ್ಳಿ, ಪರ್ಚೇಸ್ ಮಾಡಿ, ಶುದ್ಧವಂತ ಆಹಾರವನ್ನು ತಗೊಂಡು ಸೇವನೆ ಮಾಡಿ. ಈಗ ಇಲ್ಲಿ ಇರುವಂಥ ಒಂದು ಬದುಕನ್ನ ನಾವು ನೋಡಬೇಕು ಅಂತಂದ್ರೆ ಬರುತ್ತೆ. ಸೊ ನಾವು ಒಳ್ಳೆ ಆಹಾರ ತಿಂದಾಗ ನಮ್ಮ ಬದುಕು ಹೀಗಿರುತ್ತೆ, ನಮ್ಮ ಬಣ್ಣ ಹಿಂಗಿರುತ್ತೆ, ನಾವು ಹಿಂಗಾಗ್ತೀವಿ. ಸೊ ಈಗ ನಮ್ಮ ಬದುಕು ಈ ರೀತಿ ಆಗ್ಬೇಕು, ಸುಂದರವಾದಂಥ ಬದುಕಾಗ್ಬೇಕು. ಈ ಸುಂದರವಾದಂಥ ಬದುಕಾಗ್ಲಿಕ್ಕೆ ನಾವು ಉತ್ತಮವಾದಂಥ ಆಹಾರವನ್ನ ತಗೋಬೇಕು. ಆ ಆಹಾರ ಎಲ್ಲಿ ಸಿಗುತ್ತೆ ಅಂತಂದ್ರೆ ಈ ರಾಗಿ ಕಣದಲ್ಲಿ ಸಿಗುತ್ತೆ. ಪ್ರತಿ ವಾರ, ಪ್ರತಿ ಭಾನುವಾರ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆವರೆಗೂ ಇಲ್ಲಿ ಕಾರ್ಯಕ್ರಮ ಇರುತ್ತೆ. ಹಾಗೆ ನಮ್ಮ ನೀರನ್ನ ಉಳಿಸ್ಕೊಳ್ಳಿ, ನೀರನ್ನ ಪೋಲ್ ಮಾಡಬೇಡಿ. Bannadajagattu ಅಂತ ಯೂಟ್ಯೂಬ್ ಚಾನೆಲ್ ಇದೆ, ಅದರಲ್ಲಿ ವೀಕ್ಷಣೆ ಮಾಡಿ. ಈ ತರದೆಲ್ಲ ವಿಷಯಗಳನ್ನ ಕೊಡ್ತಾ ಇದ್ದೀನಿ. ನೀರಿನ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಅದರಲ್ಲಿ ಹಾಕಿದ್ದೀನಿ. ನೀರು ಖಂಡಿತ ಬಾಟಲ್ ನೀರನ್ನ ಕುಡಿಯೋದನ್ನ ಕಡಿಮೆ ಮಾಡ್ಬಿಡಿ, 100% ಬಿಡಿ ಅಂತ ಹೇಳ್ತೀನಿ. ಕೆಲವರು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದನ್ನ ಕಡಿಮೆ ಮಾಡಿ. ಆದಷ್ಟು ನೀವು ಉತ್ತಮವಾದಂಥ ನೀರನ್ನ ಕುಡಿಲಿಕ್ಕೆ ಪ್ರಯತ್ನ ಮಾಡಿ. Thank you. Jai Hind, Jai Karnataka.